ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ವ್ರ ಅಲ್ಲಿ.
ಹಾ ಹಾ ಹಾ.
ಓ, ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕಂತೀವಿ, ಹಂಗ ಹೊರಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ. ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತು ಆಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಎಂಜಾಯ್ ಮಾಡಕ್ಕೆ ಹೋದ್ರೆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ, ನೀವು ನಮ್ಮನ್ನ ಹಿಂಗೆ ಬೈಕಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವೇನಕ್ ಬೈಕಣಕ್ ಹೋಗೋಣ?
ಅಲ್ಲ, ಹಿಂದೆ
ಹಿಂದೆನು ಬೈಕಡಲ್ಲ, ಮುಂದೆನು ಬೈಕಡಲ್ಲ, ನಿಮ್ ಇಷ್ಟ ನಿಮ್ ಇದು. ನಾವೆಲ್ಲ ಅದನ್ನ ಹೇಳಕ್ಕಾಗುತ್ತ?
ನೀವಲ್ಲ, ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು.
ಏನ ದೇವ್ರ ಕಡೆ ಮಾತು, ನಾವೇನ್
ಹಲೋ
ಹಲೋ, ಹೇಳಿ ಸ್ವಾಮಿ.
ಏ, ನಾನ್ ಕಣ್ರಿ ರಂಗರಾಜು, ನರಸಿಂಹರಾಜು.
ಹೇಳ್ರಿ.
ಏ, ಅದ್ ಮೊಬೈಲ್ ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನಮ್ಮ ಹುಡುಗನ್ ಮೊಬೈಲ್ ಆಗ ಮಾಡ್ದೆ. ಈಗ ಸಿರಾದಲ್ಲಿ ನಿನ್ ಅಭಿಮಾನಿಗಳು ಜಾಸ್ತಿ ಆಗ್ಬಿಟ್ಟಾರಪ್ಪ, ಮೊನ್ನೆ ಬಂದೋದಲ್ಲ.
ಓ
ಅಯ್ಯ, ಎಲ್ಲಾ ಅಭಿಮಾನಿಗಳು ತಿರ್ಗಾ ಕರ್ಸು ಕರ್ಸು ಅಂತವ್ರೆ.
ಓ
ಇನ್ನೇನ್ ಮೊನ್ನೆ ಬೇಜಾರ್ ಮಾಡ್ಕೊಂಡನಪ್ಪ?
ಏನಿಲ್ಲ, ಏನ್ ಬೇಜಾರ ನನಗೆ? ಹೆಣ್ ಕೊಡಕ್ ಬಂದಿದ್ದ ಹೆಣ್ಣು ಯಾರನ್ನ ಹೊತ್ಕೊಂಡು ಇತ್ತ ಅಥವಾ ಇದು ಯಾರನ್ನ ನನಗೆ ಇದು ಮಾಡ್ರ? ಮನೆಗ್ ಹೋಗಿ ಬಂದ್, ಮನೆಗ್ ಹೋಗಿ ಮನೆಗ್ ಬಂದು ವ್ಯವಹಾರ ಆಯ್ತು ಬಂದು ಅಷ್ಟೇ, ಇನ್ನೇನ್ ಅದ್ರಾಗೆ ಬೇಜಾರೇನಾಯ್ತು? ಇದೇ ಅಂತ ಆಗಲ್ಲ ಅಂತ ಬಂದು.
ಅದ್ಯಾಕ ಮೊಬೈಲ್ ನೋಡು, ಯಾಕ ರಾತ್ರಿ ಅಂದ ಏನೋ ಪ್ರಾಬ್ಲಮ್ ಐತಿ, ಈಗ ರಿಪೇರಿ ಕೊಡ್ಬೇಕು, ಅದಕ್ಕೆ ನಾನ್ ನಮ್ಮ ಹುಡ್ಗಂದ್ರಾಗ ಮಾಡ್ದೆ.
ಓ ಓ
ಈಗ ಅದಕ್ಕೆ ನಮ್ಮ ಹುಡುಗರೆಲ್ಲ ಏನಂತಾರೆ ಅಂದ್ರೆ, ಅದೇ ಸಿಂಗಾಪುರಕ್ಕೆ ಹೋಗ್ಬಿಡೋಣ ನರಸಿಂಹಣ್ಣನ ಕರ್ಕೊಂಡು ಅಂತಾರೆ, ನಮ್ದೇ ಎಲ್ಲ ಖರ್ಚು ಕಣಪ್ಪ.
ಹಾ ಹಾ ಹಾ
ಅದೇ ಈಗ ಹ್ಞೂ ಅಂತಂದ್ರೆ ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸ್ಕೊಬೇಕಾಗುತ್ತೆ. ನೀನ್ ಆಧಾರ್ ಕಾರ್ಡ್ ಫೋಟೋ ತಂದ್ಕೊಟ್ರೆ
ಓ
ಎಲ್ಲ ರೆಡಿ ಮಾಡಿಸ್ಬಿಟ್ಟು ವೀಸಾ ಪಾಸ್ಪೋರ್ಟ್.
ಇದು ಮೊಬೈಲಾಗೆ ಇದು ಫೋಟೋನು ಆಮೇಲೆ ಮಾಸ್ಕ್ ಎಂತದು ಎಂತ ಕಾರ್ಡು,
ಆಧಾರ್ ಕಾರ್ಡುನು ನಿನ್ ಫೋಟೋ ಬೇಕು.
ಹಾ ಇದು ಮೊಬೈಲಾಗೆ ವಾಟ್ಸಪ್ ಮಾಡ,
ಮೊಬೈಲಾಗೆ
ವಾಟ್ಸಪ್ ಮಾಡ್ತೀನಿ.
ಫೋಟೋ ಹೆಂಗ್ ಬರುತ್ತೆ? ಫೋಟೋ ತಂದ್ಕೊಟ್
ಫೋಟೋಗಳು ನಾನು ತಗ್ಸಿರವಲ್ಲ,
ಆ
ತಗ್ಸಿರವಲ್ಲ.
ತಗ್ಸಿರೋ ನಮ್ಗೆ ಇಲ್ಲಿ ಯಾರು ಕೊಡ್ತಾರೆ? ನೀನು ವಾಟ್ಸಪ್ ಕಳಿಸ್ಬಿಟ್ರೆ ಇಲ್ಲಿ ತಗೊಂಬ ಇಲ್ಲಿ ಆಧಾರ್ ಕಾರ್ಡುನು ಫೋಟೋ.
ಹಾ, ಇದು 1ನೇ ತಾರೀಕು ಬರ್ತೀನಲ್ಲ, ತಗೊಂಬರ್ತೀನಿ ಬಿಡ್ರಿ.
ಅರೇ ಸ್ವಾಮಿ ನರಸಿಂಹಣ್ಣವ್ರೆ, ಇವಾಗ ಕೊಟ್ರೆ ಒಂದ್ ತಿಂಗ್ಳು ಬೇಕು ಕಣ್ರಿ ಅದ್ ಬರಕ್ಕೆ.
ಹಾ,
ನಾವು ಆಯ್ತ್ ಪೂಜೆಗೆ ಹೋಗ್ಬಿಡೋಣ ಅಂತ.
ಈಗ ಪ್ರಕಾಶ ಬಸ್ ಡ್ರೈವರ್ ಕೈಲಿ ಕಟ್ ಕಳಿಸ್ತೀನಿ, ಇತ್ಕೊಳ್ರಿ.
ಕಟ್ ಕಳಿಸ್ತೀಯಾ?
ಪ್ರಕಾಶ ಬಸ್ ಡ್ರೈವರ್ ಬದಾರಲ್ಲ ಈಗ 12 ಗಂಟೆಗೆ.
ಹಾ ಹಾ
ಕೊಟ್ಬಿಟ್ಟು ಡ್ರೈವರ್ ಹಿಂಗ್ ಹೇಳ್ತೀನಿ, ಅವ್ರಿಗೆ ಕೊಟ್ಟಾದ್ಮೇಲೆ ಫೋನ್ ಮಾಡು ಅಂತ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ ಡ್ರೈವರ್ಗೆ.
ಹಾ ಹಾ
ಪ್ರಕಾಶ ಬಸ್ ಇದು ಕಾಪೇಹಳ್ಳಿ ಗಾಡಿ.
ಗೊತ್ತಾಯ್ತು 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 ಹೇಳು. ಅದೇ ತುಮಕೂರಿಂದ ಬರುತ್ತಲ್ಲ, ಇದ್ರ ಮೇಲೆಲ್ಲ, ಬೆಳ್ಳಾವಿ ಮೇಲೆಲ್ಲ.
ಓ ಓ ಓ 4 ಟ್ರಿಪ್ ಓಡಾಡ್ತೈತ್ ನೋಡೋದು.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಕಟ್ ಕಳಿಸ್ತೀನಿ ಸ್ವಾಮಿ.
ಅದು ಕಟ್ ಕಳ್ಸು. ಆಧಾರ್ ಕಾರ್ಡ್ ಜೆರಾಕ್ಸು, ನಿಂದ 2 ಫೋಟೋ.
ಓ ಓ
ಹಾ ಕಟ್ ಕಳ್ಸು.
ಓ
ಅದು ವೀಸಾ ಪಾಸ್ಪೋರ್ಟ್ ಕಳಿಸ್ಬಿಟ್ಟಿ ಹೋಗೋಣ.
ಓ
ರವಿ ಅವ್ರನ್ನ ಕರ್ಕೊಂಡು ಹೋಗೋಣ. ರವಿ ಅವ್ರನ್ನ ಬಂದಿದ್ರೆ ಸರಿಗಿತ್ತು.
ನೋಡಿ ಕೇಳಿ, ಅವರು ಒಬ್ರೇ ಬರಲ್ಲ, ಅವರು ಫ್ಯಾಮಿಲಿ ಬರ್ತಾರ ಅವರು.
ಯಾಕೆ
ಯಾಕ ಅವರು ಎಲ್ಲೂ ಒಬ್ರು ಬರಲ್ಲ.
ಎಲ್ಲೂ ಒಬ್ರು ಬರಲ್ವಾ?
ಇಲ್ಲ,
ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗುತ್ತಾ ಆಗುತ್ತಾ ನರಸಿಂಹಣ್ಣ?
ತಿರ್ಗಿ ಆ ಕಡೆಯಿಂದ ಬರಲ್ವಲ್ಲ ವಾಪಸ್ಸು.
ಯಾಕೆ?
ಅದೇ ಅಲ್ಲೆಲ್ಲ ಇದು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ ಆ ಕಡೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಇವು ಬಟ್ಟೆ ಬರೆ ಹಾಕ್ಯಂತಾರ ಅಲ್ಲಿ,
ಹಾ ಹಾ ಹಾಕಂತಾರೆ.
ಅಲ್ಲೇ ಸೇರ್ಕೊಂಡ್ಬಿಟ್ಟಾರು ಅಂತ ನಾವ್ ಅದಕ್ಕೆ ನಾವು ನೀವೇ ಹೇಳಿ ಸ್ವಾಮಿ ರಂಗರಾಜಣ್ಣರೇ.
ಅಲ್ಲ ನೀವೇ ಹೇಳಿ.
ಇಲ್ಲ ಇಲ್ಲ, ನಾವ್ ಹೇಳಿದ್ರೆ ಎಮ್ಮ ಅವರು ಮನೆಗೆ ಅವರಲ್ಲ
ಹಾ
ಡ್ಯಾನ್ಸ್ ಮಾಡಿಸ್ತಾರ ನನ್ನ ಇಲ್ಲಿ ಬಂದಾಗ, ನಾನು ಒಬ್ನೇ ಬಂದಾಗ.
ಯಾಕೆ
ಎಲ್ಲಿ ಬಿಟ್ಟು ಬಂದ್ರಿ ಅಂತ ಅಂತಂದ್ರೆ ಅವರು ಎಲ್ಲ ಕಂಡ್ರೆ ಹಂಗೆ ಹೋಗ್ಬಿಟ್ರೆ ಭಯ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೀವೇನ್ ಅಂತಾರಲ್ವಾ?
ಇಲ್ಲ ಸ್ವಾಮಿ, ನಾವೇನಂತಾರಲ್ಲ.
ಅಣ್ಣ ನರಸಿಂಹಣ್ಣ ಸುಮೀರು, ಅವೆಲ್ಲ ಲಕ್ಷ್ಮಮ್ಮ ಅವೆಲ್ಲ ರೆಕಾರ್ಡಿಂಗ್ ಬಂದಿಲ್ವಾ?
ಓ ಆಯ್ತು ಸ್ವಾಮಿ, ನಮಸ್ಕಾರ. 10 12 ಗಂಟೆ ಹಂಗ್ ಬರ್ತೀನಿ ರೀ.
12 ಗಂಟೆ ಕಟ್ ಕಳಿಸ್ತೀಯಾ?
12 12 12:30 ಹಂಗ್ ಬರ್ತೀನಿ.
ಇದೇನ್ ಮಾತುಕತೆ ಮಾಡ್ತಾ ಇರೋದಲ್ವಾ?
ಯಾವ್ದು ಹೇಳಿ?
ಅದೇ ಹೆಣ್ಣು ಗಂಡು ನಿಂತ್ಕೊಂಡ್ರಿ ಬೆಂಗಳೂರ್ದು.
ಬಲಂತ್ರ ಏನು, ನಾವು ಬಲಂತ್ರ ಮಾಡಿದ್ರೆ ಅದು ಹುಳಿ ಆಗುತ್ತೆ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಕರೆಕ್ಟ್.
ಮಾವಿನ ಹಣ್ಣು ಬಣ್ಣಿ ಹಣ್ಣು ನಾವು ಕಾರ್ಪೆಟರ್ ಯಾವ್ದು ಮಾಡಕ್ ಹೋದ್ರೆ ಹುಳಿ ಆಗುತ್ತೆ, ಅವ್ರಿಗೆ ಇಷ್ಟ ಇರ್ಬೇಕದು.
ಹಾ ಈಗ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಸಂಬಂಧ?
ಏನೋ ನಮ್ ಮನೆಗೆ ಒಪ್ಪಿದ್ರೆ ಹ್ಞೂ ಅಂತ ಅನ್ನೋದು, ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ನೋಡೋದು.
ಏನ ನಾವು ಮಧ್ಯಸ್ಥಿಕೆ ವಹಿಸಿದೀವಲ್ಲ ಅಂತ ಕೇಳ್ದು ಅಷ್ಟೇ ನರಸಿಂಹಣ್ಣ.
ಹ್ಮ್ ಆಯ್ತು. ಮಳೆ
ಮಳೆ ಪರವಾಗಿಲ್ಲ. ಹಲೋ, ಈಗ ರವಿ ಅವ್ರಿಗೆ ನೀವು ಕೇಳ್ತೀರಲ್ಲ, ನಾವು ಕೇಳೋಣ.
ಹೇಳಿ, ಕೇಳ್ರಿ, ನೀವೇ ಕೇಳ್ರಿ. ನಾನು ಕೇಳಿದೆ ಆಮೇಲೆ ವಾಪಸ್ ಬರಲ್ಲ ಅವರು ಹಂಗೆ. ರೈಟ್, ಇದು ಸಿಂಗಾಪುರ ಆಗ್ದಾಗ ಇನ್ನೊಂದ್ ಯಾವ ಕಡೆ ಸಿಗುತ್ತೆ ಆ ಊರು?
ಹಾ ಯಾವ್ದೋ ಗೊತ್ತಿಲ್ಲ ಅಣ್ಣ ನಮ್ಗೂನು.
ಅವಾಗ ಹಂಗ ಹೋಗ್ಬಿಟ್ಟಾರು ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
ಹೌದಾ?
ಓ ಓ ಅಲ್ಲಿ ಇದು ಎಲ್ಲ ಇದು ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ಲ ಅಲ್ಲಿ.
ಹಾ ಹಾ ಹಾ
ಓ ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕಂತೀವಿ, ಹಂಗ್ ಹೊರಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ, ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತಾಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಎಂಜಾಯ್ ಮಾಡಕ್ಕೆ ಹೋದ್ರೆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ ನೀವು ನಮ್ಮನ್ನ ಹಿಂಗೆ ಬೈಕ್ ಅಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವೇನಕ್ ಬೈಕಣಕ್ ಹೋಗೋಣ?
ಅಲ್ಲ ಹಿಂದೆ
ಹಿಂದೆನು ಬೈಕಡಲ್ಲ, ಮುಂದೆನು ಬೈಕಡಲ್ಲ, ನಿಮ್ ಇಷ್ಟ ನಿಮ್ ಇದು. ನಾವೆಲ್ಲ ಅದನ್ನ ಹೇಳಕ್ಕಾಗುತ್ತ?
ನೀವೆಲ್ಲ ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು.
ಏನ ದೇವ್ರ ಕಡೆ ಮಾತು, ನಾವೇನ್ ಹೇಳೋಣ?
ನಿಮ್ ಹೆಂಡತಿ ನಿಮ್ಮಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಅಣ್ಣ?
ಅಯ್ಯೋ ಅದೆಲ್ಲ ಅವ್ರಿಗೆ ಬಿಟ್ಟಿತ್ತು. ನಾವು ಅದೇನು ಹೇಳಕ್ ಹೋದ್ರೆ ಅದೇನ್ ಇದು ಗಣಪತಿನ ಮಾಡ್ಕೊಂಡ್ರು ಸಾಕ, ಹಿಂಗಿತ್ತು ಹಿಂಗ್ ಹಿಂಗಿತ್ತು ಅಂತ ಅವ್ರವ್ರ ಮನ್ಸಿಗೆ ತಿಳ್ಕೊಬೇಕದು.
ಅಲ್ಲ ಅದೇನ ಕರೆಕ್ಟು ಅಲ್ಲ. ಅಕ್ಕ ಎಷ್ಟಾದ್ರು ನಿಮ್ಮಂತ ಶ್ರೀರಾಮಚಂದ್ರನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು.
ಓ ಓ ಓ
ಅಲ್ಲ ನಿಮ್ಮಂತವ್ರ ಗಂಡನ್ ಪಡಿಯಕ ಅಕ್ಕ ಶ್ರೀರಾಮಚಂದ್ರನ್ ಅಂತನ್ನ ಪುಣ್ಯ ಮಾಡಿರ್ಬೇಕು ಒಂದೇ.
ಎಲ್ಲ ಅವ್ರವ್ರು ತಿಳ್ಕೊಂಡಂಗೆ ನಾವ್ ಹೇಳಕ್ ಆಗುತ್ತ ಅದನ್ನ?
ನಿನ್ನ ಆಕ ಹಾಳ್ ಮಾಡ್ದೆ, ನೆಟ್ಕುಂಟೆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ. ಆ ಲಕ್ಷ್ಮಮ್ಮನ್ನ ಹಾಳ್ ಮಾಡ್ದೆ.
ಏಯ್ ಇಕ್ ರಂಗರಾಜ ನೋಡು, ನಾವ್ ಬೆಲೆ ಕೊಟ್ರೆ ಸರಿ, ಬೆಲೆ ಕೊಟ್ಟು ಬೆಲೆ ತಗ ನೀನು.
ಆ
ಇವೆಲ್ಲ ಇವೆಲ್ಲ ಯಾವ ಆಡ್ತಾರೆ ಅಂತ ನೀವು ಆಡ್ಬೇಡಿ. ನಾವ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀವಿ.
ಏಯ್.